ಸೊ ಇವತ್ತು ಕೂಡ S S L C ಪರೀಕ್ಷೆಯಲ್ಲಿ ಬರೆಯಲಿದ್ದೀರಿ ತಾವೆಲ್ಲರೂ ಕೂಡ. ಈಗಾಗಲೇ ನಾವು ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರದಲ್ಲಿ ಸೊ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಹಾಕ್ತಾ ಇದ್ದೀವಿ. ಸೊ ಇವತ್ತು ಕೂಡ ಭೂಗೋಳ ವಿಷಯದಲ್ಲಿ ಒಟ್ಟು ಅರವತ್ತು ಬಹು ನಿರೀಕ್ಷಿತ ಪ್ರಶ್ನೆಗಳಿದ್ದಾವೆ. ಈ ಪ್ರಶ್ನೆಗಳು ನೇರ ಇದ್ದಾವೆ, ಅಭ್ಯಾಸ ಪ್ರಶ್ನೆಗಳು, ಜ್ಞಾನಾತ್ಮಕ ವಲಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಹೋಪ್ ಇವು ನಾವು ಒಂದು ಸಂಭವನೀಯ ಪ್ರಶ್ನೆ ಅಂತ ಅನ್ಕೊಂಡಿದ್ದೀವಿ. ಸೊ ದಯಮಾಡಿ ತಾವುಗಳು ಕೂಡ ಟೆಕ್ಸ್ಟ್ ಬುಕ್ಕನ್ನು ಓದಿ ಮತ್ತು ಡೀಟೇಲ್ ಆಗಿರ್ತಕ್ಕಂಥ ವಿಡಿಯೋಗಳ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದಾವೆ, ನೋಡಿ. ವಿಡಿಯೋವನ್ನು ನೋಡಿದ ತಕ್ಷಣ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗಳಿಗೆ ಶೇರ್ ಮಾಡಲು ಮರೆಯದಿರಿ. ಶುರು ಮಾಡೋಣ. ಸೊ ಬಹು ನಿರೀಕ್ಷಿತ ಪ್ರಶ್ನೆಗಳು ಸಮಾಜ ವಿಜ್ಞಾನದ ಭೂಗೋಳ ವಿಭಾಗದ ಅರವತ್ತು ಪ್ರಶ್ನೆಗಳು. ಪ್ರಶ್ನೆ ಒಂದು, ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಗಾಡ್ವಿನ್ ಆಸ್ಟಿನ್. ಎರಡು, ದಕ್ಷಿಣ ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಅನೈಮುಡಿ. ಪ್ರಶ್ನೆ ಮೂರು, ಪ್ರಪಂಚದಲ್ಲಿಯೇ ಅತಿ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್. ನಾಲ್ಕು, ಪಶ್ಚಿಮ ಘಟ್ಟಗಳು ಪೂರ್ವ ಘಟ್ಟಗಳನ್ನು ಸಂಧಿಸುವ ಸ್ಥಳ ನೀಲಗಿರಿ ಬೆಟ್ಟಗಳು. ಪ್ರಶ್ನೆ ಐದು, ಪ್ರಪಂಚದ ಅತಿ ವಿಶಾಲವಾದ ಮೆಕ್ಕಲು ಮೈದಾನ ಉತ್ತರದ ಮೈದಾನ. ಪ್ರಶ್ನೆ ಆರು, ಭಾರತದ ಕರಾವಳಿ ಮೈದಾನಗಳು ವಿದೇಶಿ ವ್ಯಾಪಾರ ಅಭಿವೃದ್ಧಿಗೆ ಸಹಾಯಕವಾಗಿವೆ. ಇದಕ್ಕೆ ಕಾರಣ ಕೇಳಿದರೆ ಆ ಕರಾವಳಿ ಮೈದಾನಗಳು ಹೆಚ್ಚು ಬಂದರುಗಳನ್ನು ಹೊಂದಿವೆ. ಪ್ರಶ್ನೆ ಏಳು, ಭಾರತದ ದ್ವೀಪಗಳಲ್ಲಿ ಅತಿ ಹೆಚ್ಚು ದ್ವೀಪಗಳು ಕಂಡುಬರುವುದು ಎಲ್ಲಿ? ಅಂಡಮಾನ್ ಮತ್ತು ನಿಕೋಬಾರ್ ಇದೆಲ್ಲ, ಇಲ್ಲಿ ಅತಿ ಹೆಚ್ಚಿನ ದ್ವೀಪಗಳು ಕಂಡುಬರ್ತವೆ. ಪ್ರಶ್ನೆ ಎಂಟು, ಉತ್ತರದ ಮಹಾ ಮೈದಾನವು ಈ ಮಣ್ಣಿನಿಂದ ಆವರಿಸಿದೆ. ಸರಿಯಾದ ಉತ್ತರ ಇತ್ತು ಮೆಕ್ಕಲು ಮಣ್ಣು. ಪ್ರಶ್ನೆ ಒಂಬತ್ತು, ಭಾರತ ದೇಶದಲ್ಲಿ ಹೆಚ್ಚಾಗಿ ಕಂಡುಬರುವ ವಾಯುಗುಣದ ಮಾದರಿ ಯಾವುದು? ಸೊ ಭಾರತದಲ್ಲಿ ಉಷ್ಣವಲಯದ ಮಾನ್ಸೂನ್ ಕಂಡುಬರ್ತದೆ. ಪ್ರಶ್ನೆ ಹತ್ತು, ಭಾರತದ ವಾಯುಗುಣದ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರುವ ಅಂಶ ಯಾವುದು? ಸೊ ಉತ್ತರ ಬಂದ್ಬಿಟ್ಟು ಮಾನ್ಸೂನ್ ಮಾರುತ ಇದೆಯಲ್ಲ, ಇದು ಭಾರತದ ವಾಯುಗುಣದ ಮೇಲೆ ಅತಿ ಹೆಚ್ಚಾಗಿ ಪ್ರಭಾವ ಬೀರುತ್ತೆ. ಹನ್ನೊಂದು, ಭಾರತದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರ್ತಕ್ಕಂಥ ಸ್ಥಳ ಯಾವುದು? ಸೊ ಗಂಗಾನಗರ್ನಲ್ಲಿ ಹೆಚ್ಚಿನ ಉಷ್ಣಾಂಶ ದಾಖಲಾಗಿದೆ. ಹನ್ನೆರಡು, ಭಾರತದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾದ ಸ್ಥಳ ಯಾವುದು? ಡ್ರಾಸ್. ಹದಿಮೂರು, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? ಮಾಸಿನ್ರಾಮ್. ಹದಿನಾಲ್ಕು, ಭಾರತದ ದೇಶದ ಬಂಗಾಳ ಕೊಲ್ಲಿ ತೀರದಲ್ಲಿ ಹೆಚ್ಚು ಹಾನಿಗಳನ್ನು ಉಂಟು ಮಾಡ್ತಕ್ಕಂಥ ಮಾರುತಗಳು ಯಾವುವು? ಅವು ಉಷ್ಣವಲಯದ ಆವರ್ತ ಮಾರುತಗಳು. ಹದಿನೈದು, ಭಾರತದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾದದ್ದು ಮೈನಸ್ ಅರವತ್ತು ಡಿಗ್ರಿ ಸೆಲ್ಸಿಯಸ್. ಹದಿನಾರು, ನೆಡುತೋಪು ಬೆಳೆಗಳಿಗೆ ಸೂಕ್ತವಾದ ಮಣ್ಣು ಯಾವುದು? ಪರ್ವತ ಮಣ್ಣು. ಹದಿನೇಳು, ನದಿಗಳ ಸಂಚಯನದಿಂದ ಉತ್ಪತ್ತಿಯಾದ ಮಣ್ಣು ಯಾವುದು? ಮೆಕ್ಕಲು ಮಣ್ಣು. ಹದಿನೆಂಟು, ರೀಗರ್ ಮಣ್ಣು ಎಂದರೆ ಯಾವ ಮಣ್ಣು? ಸೊ ಕಪ್ಪು ಮಣ್ಣನ್ನು ರೀಗರ್ ಮಣ್ಣು ಅಂತ ಕರೀತಾರೆ. ಹತ್ತೊಂಬತ್ತು, ಈ ಕಾಡುಗಳಿಗೆ ಪರ್ಣಪಾತಿ ಅರಣ್ಯ ಎಂದು ಕರೆಯುತ್ತಾರೆ. ಉಷ್ಣವಲಯದ ಎಲೆ ಉದುರಿಸುವ ಕಾಡುಗಳಿಗೆ ಪರ್ಣಪಾತಿ ಅರಣ್ಯ ಅಂತ ಕರೀತಾರೆ. ಇಪ್ಪತ್ತು, ಭಾರತದ ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವ ರಾಜ್ಯ ಯಾವುದು? ಸರಿ ಉತ್ತರ ಮಧ್ಯಪ್ರದೇಶ. ಇಪ್ಪತ್ತೊಂದು, ಅತಿ ಕಡಿಮೆ ಅರಣ್ಯ ಹೊಂದಿರುವ ರಾಜ್ಯ ಯಾವುದು? ಸೊ ಗೋವಾ ರಾಜ್ಯ ಕಡಿಮೆ ಅರಣ್ಯ ಹೊಂದಿದೆ. ಇಪ್ಪತ್ತೆರಡು, ನಿತ್ಯ ಹರಿದ್ವರ್ಣ ಕಾಡುಗಳು ಸದಾ ಹಸಿರಾಗಿರಲು ಕಾರಣ ಏನು? ಅಧಿಕ ಮಳೆ ಮತ್ತು ಅಧಿಕ ಉಷ್ಣಾಂಶ. ಇಪ್ಪತ್ತ್ಮೂರು, ಭಾರತದಲ್ಲಿರ್ತಕ್ಕಂಥ ವನ್ಯಜೀವಿ ಧಾಮಗಳ ಸಂಖ್ಯೆ ಎಷ್ಟು? ಐದು ನೂರ ಇಪ್ಪತ್ತ್ಮೂರು. ಇಪ್ಪತ್ನಾಲ್ಕು, ಭಾರತದಲ್ಲಿರ್ತಕ್ಕಂಥ ಜೀವಿ ಸಂರಕ್ಷಣಾ ವಲಯಗಳ ಸಂಖ್ಯೆ ಎಷ್ಟು? ಹದಿನೆಂಟು. ಇಪ್ಪತ್ತೈದು, ರಾಷ್ಟ್ರೀಯ ಅರಣ್ಯ ನೀತಿ ಜಾರಿಗೆ ಬಂದ ವರ್ಷ ಯಾವುದು? ಹತ್ತೊಂಬತ್ತು ನೂರ ಐವತ್ತ ಎರಡು. ಮುಂದಿನ ಪ್ರಶ್ನೆ, ನಾಗಾರ್ಜುನ ಸಾಗರ ವನ್ಯಜೀವಿ ಧಾಮ ಈ ರಾಜ್ಯದಲ್ಲಿದೆ. ಅದು ತೆಲಂಗಾಣ ರಾಜ್ಯದಲ್ಲಿ ಕಂಡುಬರುತ್ತೆ ನಾಗಾರ್ಜುನ ಸಾಗರ ವನ್ಯಜೀವಿ ಧಾಮ. ಇಪ್ಪತ್ತೇಳು, ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನ ಇರುವ ರಾಜ್ಯ ಯಾವುದು? ಸೊ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಸುಂದರ್ಬನ್ ರಾಷ್ಟ್ರೀಯ ಉದ್ಯಾನವನ ಇದೆ. ಇಪ್ಪತ್ತೆಂಟು, ಉತ್ತರ ಭಾರತದ ನದಿಗಳನ್ನು ಹೀಗೆಂದು ಕರೆಯುತ್ತಾರೆ. ಸೊ ಅದನ್ನು ಹಿಮಾಲಯದ ನದಿಗಳಂತ ಉತ್ತರ ಭಾರತದ ನದಿಗಳಿಗಿರ್ತಕ್ಕಂಥ ಇನ್ನೊಂದು ಹೆಸರು. ಇಪ್ಪತ್ತೊಂಬತ್ತು, ದಾಮೋದರ ನದಿ ಕಣಿವೆ ಯೋಜನೆಯ ನಿರ್ಮಾಣದ ಪರಿಣಾಮ ಏನು? ಸೊ ಬಂಗಾಳದ ದಾಮೋದರದ ದುಃಖದ ನದಿ ಅಂತಲ್ಲ, ಅದು ನದಿಯಾಗಿ ಉಳಿದಿಲ್ಲ. ಕಾರಣ ಆ ನದಿಗೆ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಸ್ಥಾಪನೆ ಆಗಿದ್ದು. ಮೂವತ್ತು, ಅಮೆರಿಕ ಸಂಯುಕ್ತ ನೋಡಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕ ಮಾದರಿಯಲ್ಲಿ ರೂಪಿಸಿರ್ತಕ್ಕಂಥ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಯಾವುದು? ಅದು ಬ್ರಾಂಕೋನಂಗಲ್ ಕಣಿ ನದಿ ಕಣಿವೆ ಯೋಜನೆ ಯು ಎಸ್ ಎ ಮಾದರಿಯಲ್ಲಿ ಇದೆ. ಮೂವತ್ತೊಂದು, ಭಾರತ ನೇಪಾಳ ದೇಶಗಳ ಸಂಯುಕ್ತ ನದಿ ಕಣಿವೆ ಯೋಜನೆ ಯಾವುದು? ಅದು ಕೋಸಿ ಯೋಜನೆ ಅಂತಕ್ಕಂಥದ್ದು ಸರಿ ಉತ್ತರ. ಮೂವತ್ತೆರಡು, ಭಾರತದ ಅತಿ ಉದ್ದವಾದ ಅಣೆಕಟ್ಟು ಯಾವುದು? ಸೊ ಹಿರಾಕುಡ್ ಅಣೆಕಟ್ಟಿದೆಯಲ್ಲ, ಅದು ಭಾರತದ ಅತಿ ಉದ್ದವಾದ ಅಣೆಕಟ್ಟು ಆಗಿದೆ. ಮೂವತ್ತ್ಮೂರು, ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ ಯಾವುದು? ಸೊ ದಕ್ಷಿಣ ಭಾರತದಲ್ಲಿ ಅತಿ ಉದ್ದವಾಗಿ ಹರಿತಕ್ಕಂಥ ನದಿ ಅದು ಗೋದಾವರಿ ನದಿ. ಮೂವತ್ತ್ನಾಲ್ಕು, ಭಾರತದ ಅತಿ ಪ್ರಮುಖವಾದ ನೀರಾವರಿ ವಿಧಾನ ಯಾವುದು? ಸೊ ಬಾವಿ ನೀರಾವರಿ ಭಾರತದ ಅತಿ ಪ್ರಮುಖ ನೀರಾವರಿ ವಿಧಾನ. ಮೂವತ್ತೈದು, ಗಂಗಾ ನದಿಯ ಉಗಮ ಸ್ಥಾನ ಯಾವುದು? ಸೊ ಗಂಗೋತ್ರಿ ಇದೆಯಲ್ಲ, ಈ ಗಂಗೋತ್ರಿ ಗಂಗಾ ನದಿಯ ಉಗಮ ಸ್ಥಾನ. ಮೂವತ್ತಾರು, ತುಂಗಭದ್ರಾ ಯೋಜನೆಯಿಂದ ನಿರ್ಮಾಣಗೊಂಡ ಜಲಾಶಯ ಯಾವುದು? ಸೊ ತುಂಗಭದ್ರಾ ಯೋಜನೆಯಿಂದ ನಿರ್ಮಾಣಗೊಂಡಿರ್ತಕ್ಕಂಥ ಜಲಾಶಯಕ್ಕೆ ಪಂಪ ಪಂಪಾಸಾಗರ ಜಲಾಶಯ ಅಂತಲೂ ಕರ ಕರೀತಾರೆ. ಮೂವತ್ತೇಳು, ಬೆಳೆಗಳ ಸಾಗುವಳಿ ಮತ್ತು ಪಶುಪಾಲನೆ ಜೊತೆ ಜೊತೆಯಾಗಿ ಸಾಗ್ತಕ್ಕಂಥ ಕೃಷಿ ವಿಧಾನಕ್ಕೆ ಏನಂತ ಕರೀತಾರೆ? ಅದನ್ನ ಮಿಶ್ರ ಬೇಸಾಯ ಅಂತ ಕರೀತಾರೆ. ಮೂವತ್ತೆಂಟು, ಭಾರತದಲ್ಲಿ ಅತಿ ಹೆಚ್ಚಾಗಿ ಭತ್ತ ಬೆಳೆಯುವ ರಾಜ್ಯ ಯಾವುದು? ಸೊ ಪಶ್ಚಿಮ ಬಂಗಾಳ ಇದೆಯಲ್ಲ, ಇಲ್ಲಿ ಹೆಚ್ಚು ಭತ್ತವನ್ನು ಬೆಳೀತಾರೆ. ಮೂವತ್ತೊಂಬತ್ತು, ಭಾರತದಲ್ಲಿ ಅತಿ ಹೆಚ್ಚು ಗೋಧಿ ಉತ್ಪಾದನೆ ರಾಜ್ಯ ಯಾವುದು? ಸೊ ಹೆಚ್ಚಾಗಿ ಗೋಧಿ ಉತ್ಪಾದನೆ ಮಾಡೋದು ಉತ್ತರ ಪ್ರದೇಶ ರಾಜ್ಯ. ನಲವತ್ತು, ಚಿಕ್ಕ ಭೂ ಹಿಡುವಳಿಯಲ್ಲಿ ಅಧಿಕ ಬಂಡವಾಳ ಮತ್ತು ಕಾರ್ಮಿಕರನ್ನು ತೊಡಗಿಸ್ತಕ್ಕಂಥ ಬೇಸಾಯದ ಪದ್ಧತಿ ಯಾವುದು? ಅದು ಇತ್ತು ಸಾಂದ್ರ ಬೇಸಾಯ ಪದ್ಧತಿ. ನಲವತ್ತೊಂದು, ಸಾಕಷ್ಟು ಕಾರ್ಮಿಕರು ಮತ್ತು ಬಂಡವಾಳ ಅವಕಾಶವಿರುವ ಪದ್ಧತಿ ಯಾವುದು ಅಂತ ಕೇಳಿದರೆ ಅದು ನೆಡುತೋಪು ಬೇಸಾಯ ಪದ್ಧತಿ.
ಪ್ರಶ್ನೆ ನಲವತ್ತೆರಡು, ಭಾರತದ ಬುಡಕಟ್ಟು ಜನರಲ್ಲಿ ಹೆಚ್ಚು ರೂಢಿಯಲ್ಲಿರ್ತಕ್ಕಂಥ ಬೇಸಾಯದ ಪದ್ಧತಿ ಯಾವುದು? ಸರಿ ಉತ್ತರ ವರ್ಗಾವಣೆ ಬೇಸಾಯ ಪದ್ಧತಿ. ನಲವತ್ಮೂರು, ಭಾರತದ ಹಳ್ಳಿಗಳು ಮತ್ತು ಕೃಷಿ ಅಭಿವೃದ್ಧಿಗೆ ಅತ್ಯವಶ್ಯಕವಾದ ಸಾರಿಗೆ ಯಾವುದು? ಅದು ರಸ್ತೆ ಸಾರಿಗೆ. ನಲವತ್ನಾಲ್ಕು, ಭಾರತದ ಮೊಟ್ಟ ಮೊದಲ ರೈಲು ಮಾರ್ಗ ಯಾವುದು? ಸೊ ಬಾಂಬೆ ಮತ್ತು ಥಾಣೆಗಳ ಮಧ್ಯೆ ಓಡಿತು ರೈಲ. ಸೊ ಇದೇ ರೈಲು ಮಾರ್ಗ ಭಾರತದ ಮೊಟ್ಟ ಮೊದಲ ರೈಲು ಮಾರ್ಗ ಬಾಂಬೆದಿಂದ ಥಾಣೆ. ನಲವತ್ತೈದು, ಭಾರತದ ಹೆಬ್ಬಾಗಿಲು ಎಂದು ಕರೀತಕ್ಕಂಥ ಬಂದರು ಅದು ಮುಂಬೈ ಬಂದರು. ನಲವತ್ತಾರು, ಭಾರತದ ಅತ್ಯಂತ ಹಳೆಯ ಮತ್ತು ಈಗಲೂ ಅಸ್ತಿತ್ವದಲ್ಲಿರುವ ಪತ್ರಿಕೆ ಬಾಂಬೆ ಸಮಾಚಾರ. ನಲವತ್ತೇಳು, ಪ್ರಧಾನಮಂತ್ರಿಗಳ ಗ್ರಾಮ ಸಡಕ್ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? ಕಚ್ಚಾ ರಸ್ತೆಗಳು. ನಲವತ್ತೆಂಟು, ಸುವರ್ಣ ಚತುಷ್ಕೋನ ಮತ್ತು ಸೂಪರ್ ಹೆದ್ದಾರಿ ಆರಂಭವಾದ ವರ್ಷ ಯಾವುದು? ಸೊ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಆರಂಭ ಆಯಿತು. ನಲವತ್ತೊಂಬತ್ತು, ಜವಾಹರ್ಲಾಲ್ ನೆಹರು ಬಂದರಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರೇನು? ನವಸೇವಾ ಬಂದರು ಅಂತ ಕರೀತಾರೆ. ಐವತ್ತು, ಭಾರತದ ಚಹದ ಬಂದರು ಅಂತ ಕರೀತಕ್ಕಂಥದ್ದು ಕೋಲ್ಕತ್ತಾ ಬಂದರನ್ನ ಚಹದ ಬಂದರ್ ಅಂತ ಕರೀತಾರೆ. ಐವತ್ತೊಂದು, ವೀರ ಸಾವರ್ಕರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ? ಅದಿರೋದು ಪೋರ್ಟ್ ಬ್ಲೇರ್ದಲ್ಲಿ ಇದೆ. ಐವತ್ತೆರಡು, ಭಾರತದ ಮುಖ್ಯವಾಗಿರ್ತಕ್ಕಂಥ ಅರಣ್ಯ ಆಧಾರಿತ ಕೈಗಾರಿಕೆ ಯಾವುದು? ಅದಿತ್ತು ಕಾಗದ ಕೈಗಾರಿಕೆ. ಐವತ್ಮೂರು, ಭಾರತದ ಕಾಟ್ನೋಪೊಲಿಸ್ ಮತ್ತು ಭಾರತದ ಮ್ಯಾಂಚೆಸ್ಟರ್ ಅಂತ ಯಾವುದನ್ನ ಕರೀತಾರೆ? ಸೊ ಮುಂಬೈ ಇದೆಯಲ್ಲ, ಇದನ್ನ ಭಾರತದ ಕಾಟ್ನೋಪೊಲಿಸ್ ಅಥವಾ ಭಾರತದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಐವತ್ನಾಲ್ಕು, ಭಾರತದ ಮೊದಲ ಆಧುನಿಕ ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆ ಆರಂಭವಾಗಿದ್ದು ಎಲ್ಲಿ? ಸೊ ಪಶ್ಚಿಮ ಬಂಗಾಳ ರಾಜ್ಯದ ಕುಲ್ಟಿ ಅದೆಯಲ್ಲ, ಸೊ ಕುಲ್ಟಿಯಲ್ಲಿ ಭಾರತದ ಮೊದಲ ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆ ಆರಂಭ ಆಯಿತು. ಐವತ್ತೈದು, ಭಾರತದ ಪ್ರಥಮ ಆಧುನಿಕ ಕಾಗದ ಕೈಗಾರಿಕೆ ಆರಂಭ ಆಗಿದ್ದು ಎಲ್ಲಿ? ಸೊ ಸಾವಿರದ ಒಂಬೈನೂರ ಮೂವತ್ತೆರಡು ಸೇರಾಂಪುರದಲ್ಲಿ. ಐವತ್ತಾರು, ಭಾರತದ ಸರ್ಕಾರಿ ಸ್ವಾಮ್ಯದ ಟಾಟಾ ಉಕ್ಕು ಸ್ಥಾವರ ಎಲ್ಲಿದೆ? ಅದಿರೋದು ಒಡಿಶಾ ರಾಜ್ಯದ ಕಳಿಂಗ ನಗರದಲ್ಲಿ. ಐವತ್ತೇಳು, ಅತ್ಯಂತ ವಿನಾಶಕಾರಿ ವಾಯುಗೋಳೀಯ ವಿಪತ್ತು ಯಾವುದು? ಆವರ್ತ ಮಾರುತಗಳು. ಐವತ್ತೆಂಟು, ಭಾರತದಲ್ಲಿ ಕಂಡುಬರ್ತಕ್ಕಂಥ ಆವೃತ ಮಾರುತಗಳು ಯಾವುವು? ಅವು ಉಷ್ಣವಲಯದ ಆವರ್ತ ಮಾರುತಗಳು ಆಗಿದ್ದಾವೆ. ಐವತ್ತೊಂಬತ್ತು, ಸುನಾಮಿಗಳು ಉಗಮವಾಗುವುದು ಎಲ್ಲಿ? ಸೊ ಸುನಾಮಿಗಳು ಉಗಮವಾಗ್ತಕ್ಕಂಥದ್ದು ಸಮುದ್ರದಲ್ಲಿ. ಸೊ ಭೂಗೋಳಶಾಸ್ತ್ರದ ನಿರೀಕ್ಷಿತ ಪ್ರಶ್ನೆಗಳಲ್ಲಿ ಕಡೆಯ ಪ್ರಶ್ನೆ ಇತ್ತು, ಬಹುಪಯೋಗಿ ಲೋಹ ಯಾವುದು ಅಂತ. ಸೊ ಬಹುಪಯೋಗಿ ಲೋಹ ಇರೋದು ಅಲ್ಯೂಮಿನಿಯಂ. ಸೊ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಭೂಗೋಳಶಾಸ್ತ್ರದಲ್ಲಿ ಒಟ್ಟು ಅರವತ್ತು ಪ್ರಶ್ನೆಗಳನ್ನ ಹಾಕಿದ್ದೀವಿ. ತುಂಬಾನೇ ಉಪಯುಕ್ತವಾಗಿರ್ತಕ್ಕಂಥ ಪ್ರಶ್ನೆಗಳು ಇದ್ದವು ಪರೀಕ್ಷಾ ದೃಷ್ಟಿಯಿಂದ. ಸೊ ಇವೆಲ್ಲ ಪ್ರಶ್ನೆಗಳು ಜ್ಞಾನ ವಲಯದಲ್ಲಿರ್ತಕ್ಕಂಥದ್ದು, ನೇರ ಮತ್ತು ಅಭ್ಯಾಸ ಅಭ್ಯಾಸ ಪ್ರಶ್ನೆಗಳಾಗಿದ್ದವು. ಸೊ ತಾವುಗಳು ಕೂಡ ಸಮಯವನ್ನು ವ್ಯರ್ಥ ಮಾಡದೆ ಡೀಟೇಲ್ ಆಗಿ ಒಂದ್ಸರಿ ಟೆಕ್ಸ್ಟ್ ಬುಕ್ಕನ್ನು ಸಹಿತ ಓದಿ, ಏನಾದರೂ ಉತ್ತರಗಳ ಬಗ್ಗೆ ಗೊಂದಲ ಇದ್ದರೆ ಸೊ ಟೆಕ್ಸ್ಟ್ ಬುಕ್ಕನ್ನು ರೆಫರ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನದಲ್ಲಿನೂ ಕೂಡ ನಾವೇನು ಮಾಡೋಣಪ್ಪ ಅಂದರೆ ನಿರೀಕ್ಷಿತ ಪ್ರಶ್ನೆಗಳನ್ನು ನೋಡೋಣ. ಸೊ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಸೊ ಒಂದು ಲೈಕ್ ಮಾಡಿ, ಲೈಕ್ ಮಾಡಿದ ಮೇಲೆ ನಿಮ್ಮ ಹೆಚ್ಚು ಹೆಚ್ಚು ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡಲು ಮರೆಯದಿರಿ. ಏಕೆಂದರೆ ನಿಮ್ಮ ಒಂದು ಶೇರ್, ನಿಮ್ಮ ಒಂದು ಲೈಕ್ ಅದುವೇ ನಮಗಿರ್ತಕ್ಕಂಥ ಒಂದು ಮೋಟಿವೇಶನ್ ಅಂತ ಹೇಳ್ತಾ, ಸೊ ಮತ್ತೆ ಸಿಗುವ ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ ಪಾಠದಲ್ಲಿನ ಬಹು ನಿರೀಕ್ಷಿತ ಪ್ರಶ್ನೆಗಳ ವಿಡಿಯೋ ಸರಣಿಯಲ್ಲಿ.